ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ ನೋಡಿ, 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗಿದೆ. ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗಿರೋದ್ರಿಂದ ಈ ರಾಶಿಯವರಿಗೆ ದೊಡ್ಡ ಮಟ್ಟದಲ್ಲಿ ಅದೃಷ್ಟ, ನಿಮ್ಮ ಆದಾಯ ಹೆಚ್ಚಾಗತ್ತೆ. ನೋಡಿ, ಗುರುವಿನ ಚಲನೆ ಬಹಳ ವೇಗ ಪಡ್ಕೊಂಡಿದೆ. ಮಿಥುನ ರಾಶಿಯನ್ನ ಸಂಚಾರ ಮಾಡಿರೋದ್ರಿಂದ ಗುರು 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗಿರೋದ್ರಿಂದ ಈ ರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ಖಂಡಿತ ಬಹಳಷ್ಟು ಒಳ್ಳೆಯದಾಗತ್ತೆ ಈ ರಾಶಿಯವರಿಗೆ. ಹಾಗಾದ್ರೆ ಆ ಅದೃಷ್ಟದ ರಾಶಿಗಳು ಯಾವುದೆಲ್ಲ ಇದೆ ಖಂಡಿತ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರಿಂದ ಸರಳವಾಗಿ ಸೂಕ್ತವಾಗಿ ಪರಿಹಾರವನ್ನು ಪಡ್ಕೋಬಹುದು. ನೋಡಿ, ಮೊದಲ ರಾಶಿ ಗುರು ಸಂಚಾರ ಮಿಥುನ ರಾಶಿಯಲ್ಲಿ ಆಗಿರೋದ್ರಿಂದ ಮೇಷರಾಶಿಯವರಿಗೆ ಬಹಳಷ್ಟು ಒಳ್ಳೆಯದು. ನೋಡಿ, ಮಿಥುನದಲ್ಲಿ ಗುರುವಿನ ಸಂಚಾರ ಮೇಷರಾಶಿಯವರಿಗೆ ಒಳ್ಳೆಯ ಫಲಿತಾಂಶವನ್ನ ಕೊಡುತ್ತೆ. ಗುರುವಿನಿಂದ ಖಂಡಿತವಾಗ್ಲೂ ಕೂಡ ಶುಭ ಆಗತ್ತೆ. ಪ್ರತಿಯೊಂದು ಕೆಲಸದಲ್ಲೂ ಕೂಡ ಮೇಷರಾಶಿಯವರು ಯಶಸ್ಸನ್ನ ಪಡಿತೀರಾ. ನೀವಿಟ್ಟಂತಹ ಕೆಲಸ ಎಲ್ಲದರಲ್ಲೂ ಕೂಡ ಖಂಡಿತ ಯಶಸ್ಸು ಸಿಗುತ್ತೆ ಮೇಷರಾಶಿಯವರಿಗೆ. ನಿಮ್ಮ ರಾಶಿ ಚಿಹ್ನೆಯ ಮೂರನೇ ಮನೆಯಲ್ಲಿ ಗುರು ಸಂಚರಿಸ್ತಾನೆ. ಖಂಡಿತವಾಗ್ಲೂ ಕೂಡ ಆರ್ಥಿಕ ಪರಿಸ್ಥಿತಿ ಮೊದಲಿಗಿಂತಲೂ ಕೂಡ ಸಾಕಷ್ಟು ಸುಧಾರಣೆಯಾಗತ್ತೆ ಮೇಷರಾಶಿಯವರಿಗೆ. ಹಿಂದೆ ಒಂದಷ್ಟು ಹಣಕಾಸಿನ ಸಮಸ್ಯೆಗಳು, ಹಣ ಬರುತ್ತೆ ಹಾಗೆ ಖರ್ಚಾಗತ್ತೆ. ಆದರೆ ಇನ್ನು ಮುಂದೆ ಹಾಗಲ್ಲ. ಆಲ್ರೆಡಿ ಗುರುವಿನ ಸಂಚಾರ ಆಗಿದೆ ಮಿಥುನ ರಾಶಿಯಲ್ಲಿ. 14ನೇ ತಾರೀಕಿನಿಂದನೇ ಶುರುವಾಗಿರೋದ್ರಿಂದ ಬಹಳಷ್ಟು ಒಳ್ಳೆಯದಾಗತ್ತೆ ಮೇಷರಾಶಿಯವರಿಗೆ. ಖಂಡಿತ ಒಂದು ಕಡೆ ಹಣ ಸ್ಟ್ರಕ್ ಆಗಿರುತ್ತಲ್ಲ, ಆ ಹಣ ಕೂಡ ನೀವು ಪಡ್ಕೊಳ್ತೀರಾ. ಹಾಗಾಗಿ ತಲೆ ಕೆಡಿಸ್ಕೋಬೇಡಿ, ಬಹಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಇನ್ನು ಮಿಥುನ ರಾಶಿ ನೋಡಿ, ಗುರುವಿನ ಸಂಚಾರ ಖಂಡಿತ ಮಿಥುನ ರಾಶಿಯಲ್ಲೇ ಆಗಿರೋದ್ರಿಂದ ಬಹಳಷ್ಟು ಪ್ರಯೋಜನ. ಗುರು ನಿಮ್ಮ ರಾಶಿಚಕ್ರ ಚಿಹ್ನೆಯ ಲಗ್ನ ಮನೆಯಲ್ಲಿ ಸಂಚಾರ ಮಾಡ್ತಾನೆ. ಖಂಡಿತವಾಗ್ಲೂ ಕೂಡ ಮಿಥುನ ರಾಶಿಯವರಿಗೆ ಆದಾಯ ಹೆಚ್ಚಾಗತ್ತೆ. ವೃತ್ತಿ ಜೀವನದಲ್ಲಿ ನಿಮ್ಮ ಕೆಲಸ ವೇಗ ಪಡ್ಕೊಳ್ಳುತ್ತೆ. ಪ್ರೀತಿ ಜೀವನ ಖಂಡಿತವಾಗ್ಲೂ ಕೂಡ ಸುಧಾರಿಸುತ್ತೆ. ಖಂಡಿತ ಈ ಸಮಯ ನೀವು ಯಾವುದಾದ್ರೂ ಹೂಡಿಕೆಯನ್ನ ಮಾಡಿ, ಹಣವನ್ನು ಇನ್ವೆಸ್ಟ್ ಮಾಡಿ, ಅಲ್ಲಿ ನೀವು ದುಪ್ಪಟ್ಟು ಲಾಭವನ್ನು ಪಡ್ಕೊಳ್ತೀರಾ. ಮಿಥುನ ರಾಶಿಯವರು ನಿಮ್ಮ ಸಂಪತ್ತು ಹೆಚ್ಚಾಗುತ್ತೆ. ಗುರು ಇದಾನಲ್ಲ, ನಿಮಗೆ ಎಲ್ಲವನ್ನ ಕೊಡ್ತಾನೆ. ಮಿಥುನ ರಾಶಿಯವರಿಗೆ ನೀವು ಹೂಡಿಕೆ ಮಾಡೋದಕ್ಕೆ ಯೋಚನೆ ಮಾಡ್ತಿರ್ತೀರಾ, ಖಂಡಿತ ಮಾಡಿ. ಹೊಸ ಬಿಸ್ನೆಸ್ ಮಾಡೋದಕ್ಕೆ ಯೋಚನೆ ಮಾಡ್ತಿರ್ತೀರಾ, ಹೊಸ ವ್ಯಾಪಾರ ವ್ಯವಹಾರ ಕೆಲಸ ಯಾವುದಾದ್ರೂ ಪೆಂಡಿಂಗ್ ಇದ್ರೆ ಖಂಡಿತ ಇನ್ಮೇಲೆ ಎಲ್ಲವೂ ಕೂಡ ಈಡೇರುತ್ತೆ. ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ ಮಿಥುನ ರಾಶಿಯವರಿಗೆ. ಮತ್ತೊಂದು ರಾಶಿ ಸಿಂಹರಾಶಿ. ನೋಡಿ, ಮಿಥುನ ರಾಶಿಯಲ್ಲಿ ಗುರುವಿನ ಸಂಚಾರ ಇದೆಯಲ್ಲ, ಇದು ಸಿಂಹರಾಶಿಯವರಿಗೆ ಸಾಕಷ್ಟು ಪ್ರಯೋಜನ. ಖಂಡಿತ ಒಳ್ಳೇದಾಗತ್ತೆ. ನೀವು ಊಹೆ ಮಾಡಿರೋದೇ ಇಲ್ಲ, ಅಷ್ಟರ ಮಟ್ಟಿಗೆ ನಿಮಗೆ ಒಳ್ಳೇದಾಗತ್ತೆ ಸಿಂಹರಾಶಿಯವರಿಗೆ.
11ನೇ ಮನೆಯಲ್ಲಿ ಗುರುವಿನ ಸಂಚಾರ ನಿಮ್ಮ ರಾಶಿಚಕ್ರ ಚಿಹ್ನೆಯಿಂದ ಖಂಡಿತ ಇದು ಬಹಳಷ್ಟು ಉತ್ತಮ ಫಲಿತಾಂಶವನ್ನು ನಿಮಗೆ ಕೊಡುತ್ತೆ. ಉದ್ಯಮಿಗಳು ಲಾಭದಾಯಕ ವ್ಯವಹಾರವನ್ನು ಮಾಡ್ತೀರಾ. ಈ ಸಮಯದಲ್ಲಿ ನಿಮ್ಮ ವ್ಯವಹಾರ ಕೂಡ ಬಹಳಷ್ಟು ಉತ್ತಮವಾಗಿರುತ್ತೆ. ಸಿಂಹರಾಶಿಯವರಿಗೆ ವಿವಿಧ ಮೂಲಗಳಿಂದ ನಿಮಗೆ ಹಣ ಬರುತ್ತೆ. ಸ್ಟಕ್ ಆಗಿದ್ದಂಥ ಹಣ, ಅರೆ ಆ ಹಣ ಬರದೇ ಇಲ್ಲ ಅಂದ್ಕೊಂಡಿರ್ತೀರ, ಅಂಥ ಹಣ ನಿಮಗೆ ಬರುತ್ತೆ ಸಿಂಹರಾಶಿಯವರಿಗೆ. ಹೊಸ ಉದ್ಯೋಗವನ್ನು ಹುಡುಕ್ತಾ ಇದ್ದಂಥವರಿಗೆ ಖಂಡಿತವಾಗ್ಲೂ ಕೂಡ ಶುಭ ಸುದ್ದಿ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ ಸಿಂಹರಾಶಿಯವರು. ಬಹಳ ಒಳ್ಳೆಯದಾಗತ್ತೆ, ಎಲ್ಲ ವಿಚಾರದಲ್ಲೂ ಕೂಡ ಬಹಳ ಒಳ್ಳೆಯದಾಗತ್ತೆ. ಗುರುವಿನ ಸಂಚಾರ ಮಿಥುನ ರಾಶಿಯಲ್ಲಿ ಆಗಿರೋದ್ರಿಂದ ಮೇಷ, ಮಿಥುನ, ಸಿಂಹರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಎಲ್ಲದರಲ್ಲೂ ಕೂಡ ಒಳ್ಳೆಯದು. ಇಷ್ಟು ಹೇಳೋದಕ್ಕೆ ಇಷ್ಟಪಡ್ಬೋದು. ಖಂಡಿತ ಯಾವುದಾದ್ರೂ ಕೆಲಸ, ವ್ಯಾಪಾರ, ವ್ಯವಹಾರ ಕೈ ಹಾಕಿ ಖಂಡಿತ ಒಳ್ಳೆಯದಾಗುತ್ತೆ. ಅದರಲ್ಲಿ ದುಪ್ಪಟ್ಟು ಲಾಭವನ್ನು ಪಡ್ಕೊಳ್ತೀರಾ. ಧನ್ಯವಾದ. ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಮ್ಮ ಚಾನಲನ್ನು ಫಾಲೋ ಮಾಡಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ನಮಸ್ಕಾರ.